ಓಂ ಶಕ್ತಿ ಓಂ. ಓಂ ಜಗನ್ಮಾತೆ ಆದಿಶಕ್ತಿ ಸ್ವರೂಪವಾಗಿರ್ತಕ್ಕಂಥ ಶ್ರೀ ಅಂಬಾ ಪರಮೇಶ್ವರಿಯ ಶ್ರೀ ಅಂಬಾದೇವಿ ಮಠ ನೇಸರ್ಗಿಯಿಂದ ರಾಯಚೂರು ಜಿಲ್ಲೆಯ ಸಿದ್ಧಪರ್ವತ ಸಿಂಧನೂರು ತಾಲೂಕಿನ ಅಂಬಾ ಬೆಟ್ಟಕ್ಕೆ ಪರಮ ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮಠ ವೀರಪ್ರಭು ಪಂಡಿತಾರಾಧ್ಯ ಶಿವಾಚಾರ್ಯರ ಒಂದು ಪೀಠಾಧಿಪತಿಗಳ ನೇತೃತ್ವದಲ್ಲಿ ಬೈಲಹೊಂಗಲ ತಾಲೂಕಿನ ನೇಸರ್ಗಿಯ ಗ್ರಾಮದಿಂದ ಸುಮಾರು 15 ದಿವಸಗಳ ಕಾಲ 350 ಕಿಲೋಮೀಟರ್ ಗಟ್ಟಲೆ ಪಾದಯಾತ್ರೆ ಮುಖಾಂತರ ಲೋಕ ಕಲ್ಯಾಣಕ್ಕೋಸ್ಕರ ಪೂಜ್ಯರ ರಥೋತ್ಸವ ಹಾಗೂ ಪಾದಯಾತ್ರೆ ಮುಖಾಂತರ ನೂರಾರು ಭಕ್ತಾದಿಗಳು ಶ್ರೀ ಬನದ ಹುಣ್ಣಿಮೆಯ ಪ್ರಯುಕ್ತವಾಗಿ ನೆರವೇರತಕ್ಕಂಥ ಶ್ರೀ ಅಂಬಾದೇವಿಯ ಮಹಾರಥೋತ್ಸವದ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿ ಶ್ರೀ ಅಂಬಾ ಪರಮೇಶ್ವರಿಯ ಆಶೀರ್ವಾದಕ್ಕೆ ಕೃಪೆಯಾಗಿ ಪಾದಯಾತ್ರೆಯ ಕಾರ್ಯಕ್ರಮವು ಮುಕ್ತಾಯವಾಗಿ ಶ್ರೀ ಅಂಬಾದೇವಿಯ ರಥಯಾತ್ರೆಯು ಮುಕ್ತಾಯಗೊಂಡಿರುತ್ತದೆ. ಸಕಲ ಸದ್ಭಕ್ತರು ಶ್ರೀ ಜಗನ್ಮಾತೆಯ ಆದಿಶಕ್ತಿಯ ಆಶೀರ್ವಾದಕ್ಕೆ ಕೃಪೆ ಆಗಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ, bureau report, Kittur Kranti TV, Mahantesh Hiremath, cameraman Ganesh Nalawade ಜೊತೆ ಕಿತ್ತೂರು ಕ್ರಾಂತಿ ಟಿವಿ.